ಬಂಧುಗಳೇ ನಮಸ್ತೆ, ನಾನು ಹುಣಸೂರು ಕೆ ಆರ್ ರೇವಣ್ಣ ನಾಯಕ ಮಾತಾಡ್ತಿರೋದು. ಬಂಧುಗಳೇ, ಇವತ್ತು ನಮ್ಮ ಕಾರ್ಯದರ್ಶಿಗಳಾದ ನಿಂಗರಾಜರವರು ಏನು ಹುಷಾರಿಲ್ಲದ ಕಾರಣ ಹಾಸ್ಪಿಟಲ್ ಬಂದಿದ್ರು. ಹಾಸ್ಪಿಟಲ್ ಬಂದಿರೋ ಕಾರಣ ಇಲ್ಲಿ ಹಾಸ್ಪಿಟಲ್ನ ಸ್ಥಿತಿಗತಿ ಹೇಗಿದೆ ಅಂತೇಳಿ, ಮಳೆ ಬೀಳ್ತಾ ಇದೆ, ಸ್ಥಿತಿಗತಿ ಹೇಗಿದೆ ಅಂತೇಳಿ ನನಗೆ ಫೋನ್ ಮಾಡಿದ್ರು. ಹಾಗಾಗಿ ನಾನು ಇಲ್ಲಿ ಹಾಸ್ಪಿಟಲ್ ಬಂದಿದ್ದೀನಿ. ಏನು ಒಂದು ಇ ಸಿ ಜಿ ಮಾಡ್ತಾ ಇದ್ದಾರೆ, ಎಮರ್ಜೆನ್ಸಿ ಪೇಷಂಟ್ಗಳಿದ್ದಾರೆ, ತೋರಿಸಿ ಇದೆಲ್ಲ ಇ ಸಿ ಜಿ ಮಾಡ್ತಾ ಇದ್ದಾರೆ, ಎಮರ್ಜೆನ್ಸಿ ಪೇಷಂಟ್ಗಳಿದ್ದಾರೆ. ಹಾಗಾಗಿ ಮಳೆ ಬರ್ತಿರುವ ಕಾರಣ ಫುಲ್ ಬಿಲ್ಡಿಂಗ್ ಎಲ್ಲ ನೆನೀತಾ ಇದೆ ಬಂಧುಗಳೇ. ತೋರಿಸಿ, ಇದೆಲ್ಲ ನೀರು ನೀರು ಬೀಳ್ತಾ ಇರೋದು, ಫುಲ್ಲು ಬಿಲ್ಡಿಂಗ್ ಎಲ್ಲ ನೆನೀತಾ ಇದೆ ಬಂಧುಗಳೇ. ಏನಾದ್ರೂ ಅಕಸ್ಮಾತ್ ಪೇಷಂಟ್ಗಳಿಗೆ ಏನಾದ್ರು ಹೆಚ್ಚು ಕಡಿಮೆ ಆಗಿ ಏನಾದ್ರು ಬಿಲ್ಡಿಂಗ್ ಏನಾದ್ರು ಬಿದ್ದರೆ ಜವಾಬ್ದಾರಿ ಯಾರು? ಆಯ್ತಾ? ಇಲ್ಲಿ ನರ್ಸ್ಗಳಿದ್ದಾರೆ, ಡಾಕ್ಟರ್ಗಳಿದ್ದಾರೆ, ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ. ನೋಡಿ, ಬಿಲ್ಡಿಂಗ್ ತೋರಿಸಿ, ನೆಲ ಎಲ್ಲ ತೋರಿಸಿ, ಯಾವ ತರ ಬಿದ್ದು ನನ್ನ ತಲೆ ಮೇಲೆಲ್ಲ ನೀರ್ ಬೀಳ್ತಾ ಇದೆ.
ಕರೆಂಟ್ ಹೋಗಿ ಸರ್, ಅದು ಕರೆಂಟ್ ಗ್ರೌಂಡಿಂಗ್ ಆಗುತ್ತೆ ಫಸ್ಟ್.
ಆಯ್ತಾ? ನೋಡಿ, ತೋರಿಸಿದೆ ಈ ಕರೆಂಟು ಎಲ್ಲ ಸ್ವಿಚ್, ಮೇನ್ ಸ್ವಿಚ್ ಇದೆ, ಮೇನ್ ಸ್ವಿಚ್ ಅಲ್ಲೆಲ್ಲ ನೀರು ಮೇಲ್ಗಡೆಯಿಂದ ಬೀಳ್ತಾ ಇದೆ. ಆ ಮೇನ್ ಸ್ವಿಚ್ ಇಂದ ಮೇಲ್ಗಡೆ ಎಲ್ಲ ನೀರ್ ಬೀಳ್ತಾ ಇದೆ ಕರೆಂಟ್. ನೋಡಿ ಸ್ವಿಚ್, ಯಾರಾದ್ರೂ ಅಕಸ್ಮಾತ್ ಏನಾದ್ರು ಗ್ರೌಂಡಿಂಗ್ ಆದ್ರೆ ನೀರ್ ಬಿದ್ದು ಏನಾದ್ರು ಸಮಸ್ಯೆ ಆದ್ರೆ ಜವಾಬ್ದಾರಿ ಯಾರೋ? ಮಾನ್ಯ ಏನು ದಿನೇಶ್ ಗುಂಡೂರಾವರೇ, ತೋರಿಸಿ ಈ ಕಡೆ. ಮಾನ್ಯ ದಿನೇಶ್ ಗುಂಡೂರಾವರೇ, ನಮ್ಮ ಹುಣಸೂರಿನ ಹಾಸ್ಪಿಟ್ಲು, ಸಾರ್ವಜನಿಕರ ಹಾಸ್ಪಿಟ್ಲು ಯಾವ ಸ್ಥಿತಿಲಿದೆ ಅಂತ ಒಂದ್ ಸ್ವಲ್ಪ ಗಮನ ಇಟ್ಟು ನೋಡಿ ಈ ಕಡೆ. ಯಾವ್ದೋ ನೀವು ಯಾವ್ದೋ ಒಂದು ಭಾಗ್ಯಗಳು ತಕೊಂಡು ಜನಗಳಿಗೆ ಕೊಟ್ಟು ಇದ್ ಮಾಡೋವಂಥದ್ದಲ್ಲ. ನೋಡಿ ಸಮಸ್ಯೆಗಳು ಹೇಗಾಗಿದೆ ಅಂತ.
ಆಂಟಿ ಮನೇಶ್ವರ
ನೀರು ಬಿಲ್ಡಿಂಗ್ ಅಲ್ಲೆಲ್ಲ ಬೀಳ್ತಾ ಇದೆ. ಆ ಯಾವ ತರ ನೀರಿನ ಬಿಲ್ಡಿಂಗ್ ಎಲ್ಲ ಬೀಳ್ತಾ ಇದೆ.
ಜೊತೆಗೆ ಇ ಸಿ ಜಿ ಯಾರಿರೋದು?
ನೀರೇನಾದ್ರೆ ಬಿಲ್ಡಿಂಗ್ ಏನಾದ್ರೆ ಕಚ್ಚಿಕೊಂಡ್ರೆ ಜವಾಬ್ದಾರಿ ಯಾರು?
ಇ ಸಿ ಜಿ ಈ ಕಡೆ ಬನ್ನಿ.
ಪೇಷಂಟ್ಗಳ ಜವಾಬ್ದಾರಿ ಯಾರು? ತೋರಿಸಿದಲ್ಲ ನೋಡಿ, ನನ್ನ ತಲೆ ಮೇಲೆಲ್ಲ ನೀರು ಬೀಳ್ತಾ ಇದೆ. ಆ ತೋರಿಸಿ ನೋಡಿ, ಇಲ್ಲೆಲ್ಲ ಮೇನ್ ಸ್ವಿಚ್ಗಳಿದೆ, ಹಾಸ್ಪಿಟ್ಲ್ಗೆ ಸಂಬಂಧಪಟ್ಟಂತ ಒಂದು ಇದಿದೆ.
ಇದು ಊಟ ತಿಂಡಿ ಆದ್ಮೇಲೆ, ಇದು ಊಟ ತಿಂಡಿ ಆದ್ಮೇಲೆ. ಹ್ಮ್ ಅಪ್ಪ ಜಾಕೆಟ್ ಎಲ್ಲ ತೆಗೆದು ಅಮ್ಮ ಲಾವಣ್ಯ, ನಿಮ್ಗೆ ಆಗ ಶಿಫ್ಟ್ ಎಲ್ಲ ಕೇಳಿದೀವಲ್ಲ, ಶಿಫ್ಟ್ ಬಿಡಿ.
ಯಾವ ತರ ನಮ್ಮ ಹುಣಸೂರಿನ ಹಾಸ್ಪಿಟ್ಲು ಪರಿಸ್ಥಿತಿ ಹೇಗಿದೆ
ಎರಡು ಟೈಮಪ್ಪ.
ತೋರಿಸಿ. ಕ್ಲೀನ್ ಆಗಿ ಬಿಲ್ಡಿಂಗ್ ಎಲ್ಲ ಯಾವ ತರ ತೋರಿಸಿದೆ ಅಂತೇಳಿ
ಏನಿದು?
ತೋರಿಸಿ. ಬನ್ನಿ, ಪೇಷಂಟ್ಗಳು ಮಾತಾಡ್ಸೋಣ. ಅಮ್ಮ ಸ್ವಲ್ಪ ಲೈವ್ ಇಟ್ಕೊಳ್ಳಿ ಹಂಗೆ. ಮಲಿಕಪ್ಪ ಮಲಿಕಪ್ಪ ಮಲಿಕಪ್ಪ. ನೀವು ನೀವು ಎಷ್ಟು ದಿವಸ ಆಯ್ತಪ್ಪ ಅಡ್ಮಿಟ್ ಆಗಿ? ಹಂಗೆ ಫುಲ್ ಫುಲ್ ಕಾಣ್ಬೇಕು. ಸೋಮವಾರ ಆಗಿದ್ಯಾ? ಈ ಸೋಮವಾರದಿಂದ ಇಲ್ಲಿ ಅಡ್ಮಿಟ್ ಆಗಿದ್ದೀರಾ? ಮಳೆ ನೀರು ಹಾಗೆ ಬೀಳ್ತಾ ಇದೆ. ಇಲ್ಲಿ ಯಾರು ಏನು ಯಾರು ಹೇಳ್ತಾ ಇಲ್ಲ, ಕೇಳ್ತಾ ಇಲ್ಲ, ಏನೋ ಏನ್ ಸಮಸ್ಯೆ ಏನಾಗಿದೆ ಅಂತ ಹೇಳಿ. ಆ ನೋಡಿ ಬಂಧುಗಳೇ, ನೋಡಿ, ಇವರು ಸೋಮವಾರ ಅಡ್ಮಿಟ್ ಆಗಿರೋದಂತೆ. ಮಳೆ ಹೆಚ್ಚು ಕಡಿಮೆ ಒಂದ್ ಹತ್ತೆರಡು ದಿನದಿಂದ ಮಳೆ ಬೀಳ್ತಾ ಇದೆ. ಆ ಪೇಷಂಟ್ಗಳೆಲ್ಲ ತೋರಿಸಿ ಯಾವ ತರ ಮೇಲ್ಗಡೆಯಿಂದ ಪೇಷಂಟ್ ಮೇಲ್ಗಡೆಯಿಂದ ನೀರ್ ಬೀಳ್ತಾ ಐತೆ. ಪೇಷಂಟ್ಗಳೆಲ್ಲ ಅಲ್ಲೇ ಬೆಡ್ ಮೇಲೆ ಮಲಗಿದ್ದಾರೆ, ನೀರಲ್ಲೇ ಮಲಗಿದ್ದಾರೆ ಪೇಷಂಟ್ಗಳೆಲ್ಲ.
ಅಪ್ಪ, ಒಬ್ರು
ಇದಕ್ಕೆಲ್ಲ ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ಜವಾಬ್ದಾರಿ ಯಾರು?
ಮಧ್ಯಾಹ್ನ ಬೈತಾರೆ.
ಆಯ್ತಾ? ಮಾನ್ಯ ನಮ್ಮ ಆರೋಗ್ಯ ಸಚಿವರು ದಿನೇಶ್ ಗುಂಡೂರಾವ್ ಅವ್ರಿಗೆ ಈ ನಮ್ಮ ಹುಣಸೂರಿನ ಸಾರ್ವಜನಿಕ ಹಾಸ್ಪಿಟಲ್ ಪರಿಸ್ಥಿತಿ ಹೇಗಿದೆ ಅವ್ರಿಗೆ ತಲುಪುವವರೆಗೂ ಶೇರ್ ಮಾಡಿ ಬಂಧುಗಳೇ, ಯಾವ ರೀತಿ ಹಾಸ್ಪಿಟಲ್ ಆಗಿದೆ ಅಂತ ಹೇಳಿ. ಹಾ ತೋರಿಸಿ. ನಿಮ್ದೇನಮ್ಮ?
ನಿಮ್ದೆ ಪಾಪು ಹುಷಾರಿಲ್ವಾ? ಯಾವಾಗ ನಿನ್ನೆ ಅಡ್ಮಿಟ್ ಆಗಿದ್ದೀರಾ? ನೋಡಿ, ಇದು ಎಷ್ಟು ವರ್ಷ ಪಾಪುಗೆ? ಐದು ಐದು ವರ್ಷದ ಮೇಲೆ ನಾಲ್ಕು ತಿಂಗಳಂತೆ ಪಾಪುಗೆ. ನೋಡಿ, ಬಿಲ್ಡಿಂಗು ನೆನೆತಾ ಇದೆ. ಈ ಪಾಪುಗೆ ಜ್ವರ ಬಂದು ಅಡ್ಮಿಟ್ ಮಾಡ್ಕೊಂಡಿದ್ದಾರೆ, ಆಯ್ತಾ? ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಜವಾಬ್ದಾರಿ ಯಾರು? ಈ ಈ ಹಾಸ್ಪಿಟಲ್ ಅಥಾರಿಟಿ ಏನ್ ಮಾಡ್ತಾ ಇದೆ ಬಂಧುಗಳೇ? ಹಾ ನೋಡಿ, ಬನ್ನಿ ತೋರ್ಸಿ, ಇದೆಲ್ಲ ನೀರೆಲ್ಲ ತೋರ್ಸಿ.
ಬೆಳಿಗ್ಗೆ ತುಂಬೋಗಿತ್ತು ಕಣಪ್ಪ, ಎಲ್ಲ ತೊಡೆದ್ರು.
ಬೆಳಿಗ್ಗೆ ತೋರ್ಸಿ ಅವ್ರು ಮಾತಾಡ್ಸಿ, ತೋರ್ಸಿ ಅವ್ರು ಮಾತಾಡ್ಸಿ.
ಹಾ, ಎಲ್ಲ ತುಂಬಿತ್ತು.
ಬೆಳಗ್ಗೆ ಎಷ್ಟು ಗಂಟೆಯಲ್ಲಿ ನೀರು ತುಂಬಿತ್ತಮ್ಮ?
ಅದು ನೀರು ತುಂಬ್ತಾನೆ ಇದೆ, ಮಳೆ ಬಂದಂಗ್ ಬಂದಂಗೆ. ಬೆಳಿಗ್ಗೆ ಎಲ್ಲ ಕ್ಲೀನ್ ಮಾಡಿದ್ರು.
ಬಿದ್ದ ಎಲ್ಲ ತುಂಬ ಸುರಿತಾನೆ ಇದೆ ಅಲ್ವಾ?
ಹಾ.
ಹ್ಞೂ.
ಮೇಲಿಂದ ಬೀಳ್ತಾನೆ ಇದೆ, ತೋರ್ಸಿ, ಇನ್ನೂ ತೋರ್ಸಿ. ಇಲ್ಲಿ ಯಾವ ರೀತಿ ಆಗಿದೆ ಅಂತ ಹೇಳಿ ನೋಡಿ. ಪೇಷಂಟ್ ಗಳೆಲ್ಲ ಇದ್ದಾರೆ. ಇಡೀ ಹುಣಸೂರಿನ ಸಾರ್ವಜನಿಕ ಹಾಸ್ಪಿಟಲ್ ಇದು. ಹೊಸ ಬಿಲ್ಡಿಂಗು ಕಟ್ಟಾಗಿದೆ, ಅದು ಇನ್ನೂ ಓಪನ್ ಮಾಡಕ್ ಆಗಿಲ್ಲ ಬಂಧುಗಳೇ, ಆಯ್ತಾ? ಅದಿನ್ನೂ ಓಪನ್ ಮಾಡಕ್ ಆಗಿಲ್ಲ.
ನೀರೆಲ್ಲ
ಇಲ್ಲಿ ನೋಡಿ, ಬಿಲ್ಡಿಂಗ್ ಎಲ್ಲ ನೀರು ತೋರ್ತಾ ಇದೆ, ತುಂಬಾ ತೋರ್ತಾ ಇದೆ.
ಪೂರ್ತಿ ಎಲ್ಲ ನೀರು ಸೋರ್ತಾ ಇದೆ ಹಿಂಗೆ.
ಹಾಗಾಗಿ ನಾನು ಏನು ನಮ್ಮ ಇಲ್ಲಿ ಹಾಸ್ಪಿಟಲ್ ಚಾರ್ಜ್ ಅವರು ಯಾರಿದ್ದಾರೆ, ಇನ್ಚಾರ್ಜ್ ಯಾರು ತಗೊಂಡಿದ್ರೆ ಮಹಾದೇವ ಸ್ವಾಮಿ ಅವ್ರಿಗೆ ಫೋನ್ ಮಾಡಿ ಕರಿತೀನಿ ಇಲ್ಲಿಗೆ. ಬಂಧುಗಳೇ, ಒಂದ್ ನಿಮಿಷ ಹಂಗೆ ಲೈನ್ ಅಲ್ಲಿ ಇಟ್ಕೊಳ್ಳಿ. ಸರ್ ನಮಸ್ತೆ. ಹಾ ಸರ್, ಇಲ್ಲಿ ಹಾಸ್ಪಿಟಲ್ ಇದ್ದೀನಿ, ಎಮರ್ ಎಮರ್ಜೆನ್ಸಿ ವಾರ್ಡ್ ಇದ್ದೀನಿ ಸರ್. ಎಮರ್ಜೆನ್ಸಿ ವಾರ್ಡ್ ಏನಿಲ್ಲ ಸರ್, ಇಲ್ಲಿ ಬಿಲ್ಡಿಂಗ್ ಮೇಲೆ ಎಲ್ಲ ಪೂರ್ತಿ ನೀರ್ ಬೀಳ್ತಾ ಇದೆ. ಪೇಷಂಟ್ಗಳೆಲ್ಲ ಇಲ್ಲೇ ಇದ್ದಾರೆ ಸರ್, ಆಯ್ತಾ? ಇಲ್ಲಿ ನೋಡಿ ಎಷ್ಟೊಂದು ಸಮಸ್ಯೆ ಆಗಿದೆ, ಪೇಷಂಟ್ಗಳೆಲ್ಲ ಪಾಪ ಎಷ್ಟೊಂದು ಇದು ಮಾಡ್ತಾ ಇದ್ದಾರೆ. ಅಲ್ಲ ಸರ್, ಈಗ ಆಯ್ತು, ಅದನ್ನ ಅಲ್ಲಿ ಮಾಡ್ಕೊಳ್ಳಿ ಅವರು. ಇಲ್ಲಿ ನೀರ್ ಹೋಗೋದಕ್ಕೆ ಮೇಲೆ ಏನಾದ್ರು ಒಂದು ವ್ಯವಸ್ಥೆ ಮಾಡಿ ಸರ್. ನೋಡಿ, ಇಲ್ಲಿ ಮೇಲ್ ಸ್ವಿಚ್ಗಳಿದೆ. ಈಗ ಅರ್ಜೆಂಟ್ ಅವ್ರಿಗೆ ಬಂದು ಕ್ಲೀನ್ ಮಾಡಕ್ ಹೇಳಿ ಸರ್ ಅವ್ರು ದಯಮಾಡಿ ಇಲ್ಲಿಗೆ. ಈಗ ನಾವೇ ಕೂಡ ಇಲ್ಲಿ ಒಂದು ವಿಡಿಯೋ ಮಾಡ್ತಾ ಇದ್ವಿ ಅವ್ರಿಗೆ, ಯಾರಿಗೆ ನಮ್ಮ ದಿನೇಶ್ ಗುಂಡೂರಾವ್ ಅವ್ರಿಗೆ ತಲುಪಬೇಕು. ಇಲ್ಲಿ ಏನಾಗಿದೆ ಸಮಸ್ಯೆ ಎಲ್ಲ ಫುಲ್ ಎಲ್ಲ ಸುಮಾರು ಸಿಕ್ಕಾಪಟ್ಟೆ ಇದಾಗಿದೆ ಸರ್, ಆಯ್ತಾ? ಹಾಸ್ಪಿಟಲ್ ಎಲ್ಲ ಒಂದು ವಿಡಿಯೋ ಮಾಡ್ತಾ ಇದೀವಿ. ದಯಮಾಡಿ ಒಂದ್ ಸ್ವಲ್ಪ ಪೇಷಂಟ್ಗಳಿಗೆ ಏನಾದ್ರು ಒಂದು ವ್ಯವಸ್ಥೆ ಮಾಡಿ ಸರ್. ಆಯ್ತು, ಓಕೆ ಸರ್, ಓಕೆ ಸರ್. ನೋಡಿ ಬಂಧುಗಳೇ, ಹೀಗಿದೆ ವ್ಯವಸ್ಥೆ. ಬನ್ನಿ ಲೈವಲ್ಲೇ ಬನ್ನಿ, ಲೈವಲ್ಲೇ ಬನ್ನಿ.
ಹಿಂಗೆಲ್ಲ.
ಹಾಗಾಗಿ ನಾವು ಕೂಡ ಏನು ಹುಣಸೂರಿನ ಸಾರ್ವಜನಿಕ ಹಾಸ್ಪಿಟಲ್ ನೋಡಿ, ಇಲ್ಲೆಲ್ಲ ಫುಲ್ಲು ಮಳೆ ಬಂದು ಎಲ್ಲ ನೆನೀತಾ ಇದೆ ಬಂಧುಗಳೇ.
ದೊಡ್ಡ ದೊಡ್ಡ ಹೊಸ್ಕೋರ್ಗಪ್ಪ ಮೇಲ್ಗಡೆ.
ಬನ್ನಿ.
ಹಾಸ್ಪಿಟಲ್ ತುಂಬಾ ನೆನೀತಾ ಇದೆ. ಹಾಗಾಗಿ ನಾವು ಕೂಡ ಏನೋ ಒಂದು ಹುಣಸೂರಿನ ಸಾರ್ವಜನಿಕ ಆಸ್ಪತ್ರೆಗೆ ಭೇಟಿ ಕೊಟ್ಟು ಇಲ್ಲಿನ ಏನು ಮಳೆ ಮಳೆ ಆಗಿದೆ, ಸ್ಥಿತಿಗತಿಗಳು ಹೇಗಿದೆ ಅವ್ರಿಗೆಲ್ಲ ಫೋನ್ ಮಾಡಿ ಒಂದು ಆ, ಏನು ಡಾಕ್ಟರ್ ಇದ್ದಾರೆ ಡಾಕ್ಟರ್ ಇದ್ದಾರೆ ಡಾಕ್ಟರ್ಗಳಿಗೆ ಫೋನ್ ಮಾಡಿ ಹೇಳಿದ್ದೀನಿ. ಹಾಗಾಗಿ ಬಂದು ನೋಡ್ತೀನಿ ಅಂತ ಹೇಳಿದ್ದಾರೆ ಬಂಧುಗಳೇ. ತಾವುಗಳು ಈಗ ಇನ್ನೂ ಹಾಸ್ಪಿಟಲ್ ಸ್ಥಿತಿಗತಿ ಹೇಗಿದೆ ಅಂತ ಲೈವ್ ಆಗ್ತಿದ್ಯಾ? ತುಂಬಾ ತೊಂದರೆ ಆಗ್ತಿದೆ. ಹಾಗಾಗಿ ಡಾಕ್ಟರ್ಗಳಿಗೆಲ್ಲ ಫೋನ್ ಮಾಡಿ ಹೇಳಿದ್ದೀನಿ, ಡಾಕ್ಟರ್ ಬರ್ತೀನಿ ಅಂತ ಹೇಳಿದ್ದಾರೆ. ನೋಡ್ಲಿ, ನೋಡ್ತಾರೆ ಡಾಕ್ಟರ್ಗಳು. ಬನ್ನಿ, ನಮ್ಮ ಹುಣಸೂರಿನ ಸಾರ್ವಜನಿಕ ಆಸ್ಪತ್ರೆ ಯಾವ ಪರಿಸ್ಥಿತಿಯಲ್ಲಿ ಇದೆ ಅಂತ ಹೇಳಿ ತೋರ್ಸೋಣ ಬನ್ನಿ. ಸ್ವಲ್ಪ ಕೇಳ್ಕೊಳ್ಳಿ, ಸ್ವಲ್ಪ ಹಂಗೆ ಇಟ್ಕೊಳ್ಳಿ. ನೋಡಿ ಬಂಧುಗಳೇ, ಇಲ್ಲಿ ಮೇಲಿಂದ ನೀರು ಬರ್ತಾ ಇದೆ, ಅದನ್ನು ತೋರಿಸಿಲ್ಲ ಇವಲ್ಲಿ
ಹ್ಞೂ
ತೋರ್ಸಿದ್ಯಾರಾ?
ಹ್ಞೂ
ಕಾಣ್ತಿದ್ಯಾ?
ಕಾಣಿಸ್ತಿದೆ.
ಲೈವ್ ಕಟ್ಟಾಗಿದ್ಯಾ?
ಇಲ್ಲ ಕಣ್ರೀ.
ನೋಡಿ, ಮೇಲ್ಗಡೆಯಿಂದ ನೀರು ಬರ್ತಾ ಇದೆ ಬಂಧುಗಳೇ. ಹಾಗಾಗಿ ಇಲ್ಲಿ ಸಾರ್ವಜನಿಕರಿಗೆ ಓಡಾಡೋದಕ್ಕೂ ಕೂಡ ತುಂಬಾ ತೊಂದರೆ ಆಗ್ತಿದೆ. ಹಾಗಾಗಿ ಅದನ್ನ ಬನ್ನಿ ಒಂದು ಮುಂದೆ ಒಂದು ಲೆವೆಲ್ ತೋರಿಸಿ ಅದೇನಾಗ್ತಿದೆ ಅಂತ ಅಂದ್ಬಿಟ್ಟು ನೋಡೋಣ ಬನ್ನಿ. ನೋಡಿ, ಸಾರ್ವಜನಿಕರು ಓಡಾಡುವಂತ ಸ್ಥಳ ಇದು. ಆ ಹೇಗೆ ಬಿಲ್ಡಿಂಗ್ ಎಲ್ಲ ಮಣ್ಣು ಎಲ್ಲ ಮಣ್ಣು ಗಿಣ್ಣು ಗಾರೆ ಎಲ್ಲ ಕಚ್ಕೊಂಡು ಬೀಳ್ತಾ ಇದೆ, ಯಾವ ತರ ಆಗಿದೆ ಅಂತ ಹೇಳಿ ತೋರ್ಸೋಣ ಬನ್ನಿ. ನೋಡಿ ಯಾವ ತರ ಮಳೆ ಬೀಳ್ತಾ ಇದೆಯಲ್ಲ ಅಂತ ತೋರ್ಸಿದೆಯಲ್ಲ, ಫುಲ್ಲು ಮಳೆನೂ ಕೂಡ ಬೀಳ್ತಾ ಇದೆ. ಹಾಗಾಗಿ ಇದನ್ನ ಯಾವ ಪರಿಸ್ಥಿತಿಗೆ ತಗೊಂಡೋಗಿದ್ದಾರೆ ಅಂತ ಹೇಳಿ ನಮ್ಮ ಹುಣಸೂರಿನ ಸಾರ್ವಜನಿಕ ಆಸ್ಪತ್ರೆಯ ಪರಿಸ್ಥಿತಿ ಹೇಗಿದೆ ನೋಡಿ. ಇಲ್ಲಿ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ, ಎಲ್ಲ ಅವ್ರವ್ರದೇ ಆಗೋಗಿದೆ ಆಯ್ತಾ. ಪೇಷಂಟ್ಗಳಾರು ಸಾಯ್ಲಿ, ಜನಗಳಾರು ಸಾಯ್ಲಿ, ಯಾರು ಸಾಯ್ಲಿ, ಹೆಂಗೆ ಏನಾದ್ರೂ ಆಗ್ಲಿ, ಅವ್ರು ಚೆನ್ನಾಗಿರ್ಬೇಕು ಆಯ್ತಾ. ರಾಜಕಾರಣಿಗಳು ಚೆನ್ನಾಗಿರ್ಬೇಕು. ಹುಣಸೂರು ಸಾರ್ವಜನಿಕ ಹಾಸ್ಪಿಟಲ್ ಏನು ಈಗ ಹೊಸದಾಗಿ ಕಟ್ಟಿದ್ದಾರೆ, ಅದನ್ನು ಕೂಡ ಓಪನ್ ಮಾಡಿಲ್ಲ. ಹಾಗಾಗಿ ನಮ್ಮ ಸಾರ್ವಜನಿಕರ ಒಂದು ಆ ಗರ್ಭಿಣಿಯರಾಗಿರ್ಬೋದು, ಒಂದು ಪೇಷಂಟ್ಗಳಾಗಿರ್ಬೋದು, ಏನು ಯಾವ ತರ ಒಂದು ಇದಾಗಿದೆ ಅಂತ ಹೇಳಿ ಆ ನೋಡ್ಬೋದು ತಾವುಗಳು. ಬನ್ನಿ, ಕೂತ್ ತೋರಿಸಿ, ಮೇಲೆಲ್ಲ ತೋರಿಸಿ.
ಹಾಂ.
ನೀರು ತೊಟ್ಟಿಗ್ತಾ ಇದೆ, ನೀರು ತೊಟ್ಟಿಗ್ತಾ ಇದೆ. ಹಾಗಾಗಿ ಬನ್ನಿ.
ನೀರು ತೊಟ್ಟಿದೆ ಇಲ್ಲಿ. ಇದು ಸಾರ್ವಜನಿಕರು ಆ ಕಡೆ ಈ ಕಡೆ ಓಡಾಡುವಂತ ಸ್ಥಳ ಇದು. ನೀರು ಬಂದು ಗ್ರೌಂಡ್ ಅಲ್ಲಿ ಯಾವ ತರ ನಿಂತಿದೆ ಅಂತ ಅಂದ್ಬಿಟ್ಟು ತಾವು ನೋಡ್ಬೋದು. ಹಾಗಾಗಿ ಜನಗಳಿಗೆ ಈ ತರ ಆದ್ರೆ ಆ ಫುಲ್ ಬಿಲ್ಡಿಂಗ್ ಎಲ್ಲ ಸೋರ್ತಾ ಇದೆ. ಮಾನ್ಯ ದಿನೇಶ್ ಗುಂಡೂರಾವ್ ಅವರೇ, ನಮ್ಮ ಹುಣಸೂರಿನ ಪರಿಸ್ಥಿತಿ ಹೇಗಿದೆ ಬಂದು ನಮ್ಮ ಸಾರ್ವಜನಿಕರ ಆಸ್ಪ ಆಸ್ಪತ್ರೆ ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು ತಾವು ಗಮನಿಸ್ಬೋದು. ಜನಗಳಲ್ಲೂ ಕೂಡ ಕೇಳ್ಕೊತೀನಿ, ಇದನ್ನ ದಿನೇಶ್ ಗುಂಡೂರಾವ್ ಅವರಿಗೆ ತಲುಪುವವರು ಶೇರ್ ಮಾಡಿ ಅಂತ ಹೇಳ್ತಾ ನಾನು ಮುಂದೆ ಏನು ಇನ್ನು ಕೆಲವು ಬಿಲ್ಡಿಂಗ್ಗಳಿಗೆ ಭೇಟಿ ಕೊಡ್ಬೇಕಾಗಿದೆ. ಬನ್ನಿ ದೇವರೇ, ಸಾರ್ವಜನಿಕರು ತೋರ್ಸ್ಕೊಂಡು ಬನ್ನಿ. ನೋಡಿ, ಪೇಷಂಟ್ಗಳು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಯಾವ ತರ ನಿಂತಿದ್ದಾರೆ. ಹಾಗೆ ನಮ್ಮ ಹುಣಸೂರಿನ ಸಾರ್ವಜನಿಕ ಆಸ್ಪತ್ರೆಗಳಲ್ಲಿ ಇಲ್ಲಿ ಹೇಳೋರಿಲ್ಲ ಕೇಳೋರಿಲ್ಲ, ಎಲ್ಲ ಅವರವರದೇ ಆಗೋಗಿದೆ. ಆಯ್ತಾ? ಜನಗಳಿಗೆ ಎಷ್ಟು ತುಂಬಾ ತೊಂದರೆ ಆಗ್ತಿದೆ ಅಂತ ಬಿಲ್ಡಿಂಗ್ ಎಲ್ಲ ಬಿಲ್ಡ್ ಬಿದ್ದೋಗೋ ಪರಿಸ್ಥಿತಿಲಿದೆ. ಬಿಲ್ಡಿಂಗ್ ಬಿದ್ದೋಗೋ ಪರಿಸ್ಥಿತಿಯಲ್ಲಿ ಇರ್ಬೇಕಾದ್ರೆ ಇಲ್ಲಿ ತುಂಬಾ ಸೋರ್ತಿರೋ ಕಾರಣ ಪೇಷಂಟ್ಗಳು ಸುಧಾ ಕೂತ್ಕೊಳಕ್ ಆಗ್ತಾ ಇಲ್ಲ, ನಿಂತ್ಕೊಳಕ್ ಆಗ್ತಾ ಇಲ್ಲ. ಅವರು ಒಂದು ಅವ್ರ ಜಾಗ ಬಿಡಿ ಹೋಗ್ಲಿ. ಪೇಷಂಟ್ಗಳು ಕೂತ್ಕೊಳಕ್ ಆಗ್ತಾ ಇಲ್ಲ, ನಿಂತ್ಕೊಳಕ್ ಆಗ್ತಾ ಇಲ್ಲ. ಬಿಲ್ಡಿಂಗ್ ತುಂಬಾ ಸೋರ್ತಾ ಇದೆ ಇರೋ ಕಾರಣದಿಂದ ನಾವು ಏನೋ ಒಂದು ಲೈವ್ ಬಂದಿದ್ದೀವಿ. ಹಾಗಾಗಿ ಹ್ಮ್ ಆಯ್ತಪ್ಪ. ಹಾಗಾಗಿ ನಾವು ಇದನ್ನ ಆ ಏನೋ ಮಾನ್ಯ ದಿನೇಶ್ ಗುಂಡೂರಾವ್ ಅವರಿಗೆ ದಿನೇಶ್ ಗುಂಡೂರಾವ್ ಅವರಿಗೆ ಸೇರೋ ತಲುಪುವವರೆಗೂ ಶೇರ್ ಮಾಡ್ಬೇಕು ಅಂತ ಹೇಳಿ ನಾವು ಇದನ್ನ ಲೈವ್ ಮಾಡ್ತಾ ಇದೀವಿ. ಇಲ್ಲಿ ಏನ್ ಸಮಸ್ಯೆ ಇದೆ, ಹಾಸ್ಪಿಟ್ಲು ಸರಿಯಾಗಿ ಕ್ಲೀನ್ ಆಗಿಲ್ಲ, ಮತ್ತೊಂದಿಲ್ಲ ಅಂತ ಅಂದ್ಬಿಟ್ಟು ಸಾರ್ವಜನಿಕರು ನಮಗೆ ಕಂಪ್ಲೇಂಟ್ ಮಾಡ್ತಿರೋ ಸಂದರ್ಭದಿಂದ ನಾವು ಬಂದಿದ್ದೀವಿ, ವಿಡಿಯೋ ಮಾಡ್ಬೇಕಾಗಂತ ಬಂತು. ಹಾಗಾಗಿ ನಾವು ಪುನಃ ಒಂದು ಬನ್ನಿ, ಪುನಃ ಒಂದು ಏನು ಈ ಸಾರ್ವಜನಿಕರ ಹುಣಸೂರು ಸಾರ್ವಜನಿಕರ ಹಾಸ್ಪಿಟ್ಲು ಹೇಗಿದೆ, ಇಲ್ಲಿನ ಪರಿಸ್ಥಿತಿ ಬನ್ನಿ ನೋಡೋಣ. ಕೆಲವು ಒಂದೆರಡು ಒಂದೆರಡು ಮೂರು ಬಿಲ್ಡಿಂಗ್ ಬಿಟ್ರೆ ಎಲ್ಲ ಫುಲ್ ಸೋರ್ತಾ ಇದೆ. ಆಯ್ತಾ? ಅದಕ್ಕಾಗಿ ದಯಮಾಡಿ ನಮ್ಮ ಸಾರ್ವಜನಿಕರು ಇಲ್ಲಿನ ಸ್ಥಿತಿಗತಿ ಹೇಗಿದೆ, ಇಲ್ಲಿನ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿ ತಾವು ತಿಳ್ಕೊಂಡು ಒಂದು ಏನು ಡಾಕ್ಟ್ರು ಮಹಾದೇವ ಸ್ವಾಮಿ ಅವರಿಗೆ ಫೋನ್ ಮಾಡಿ ಹೇಳಿದ್ದೀನಿ, ನಾನು ನೋಡ್ತೀನಿ ಸರ್ ಅಂತ ಹೇಳಿದ್ದಾರೆ. ಅದನ್ನ ಲೈವ್ ಮುಖಾಂತರ ತೋರಿಸ್ತಾ ಇದ್ದೀವಿ. ಬನ್ನಿ.
ಆಮೇಲೆ ಏನ್ ಬಿಲ್ಡಿಂಗ್ ಏನ್ ಸೋರ್ತಾ ಇಲ್ವಾ? ನೀರೇ ಸೋರ್ತಾ ಇಲ್ವಾ? ಊಟ ತಿಂಡಿಗಳು ಕರೆಕ್ಟಾಗಿ ಕೊಡ್ತಾ ಇದ್ದಾರಾ? ಏನ್ ತೊಂದರೆ ಇಲ್ವಾ ನಿಮ್ಗೆ? ಡಾಕ್ಟರ್ಗಳು ಯಾವ ಡಾಕ್ಟರ್ ನೋಡ್ತಾ ಇರೋದು ನಿಮ್ಗೆಲ್ಲ?
ನಮ್ಗೆ ಉಮೇಶ್
ಉಮೇಶ್ ಡಾಕ್ಟರ್ ನೋಡ್ತಾ ಇದಾರಾ? ಇನ್ನೇನ್ ತೊಂದರೆ ಇಲ್ಲ, ಕೊರತೆ ಇಲ್ವಾ? ಬನ್ನಿ.
ಚೆಕಿಂಗ್.
ಕೆಲವು ಬಿಲ್ಡಿಂಗ್ ಅಲ್ಲಿ ಪೇಷಂಟ್ಗಳಿದ್ದಾರೆ, ಕೆಲವು ಬಿಲ್ಡಿಂಗ್ ಅಲ್ಲಿ ಪೇಷಂಟ್ಗಳಿಲ್ಲ. ಒಂದ್ ಎರಡು ಮೂರು ಜನ ಪೇಷಂಟ್ಗಳಿದ್ದಾರೆ, ಆಯ್ತಾ? ಏನಾದ್ರು ಸಮಸ್ಯೆ ಇದೆ ಸರ್ ನಿಮ್ಗೆ? ಯಾರು ಯಾವ ಡಾಕ್ಟರ್ ನೋಡ್ತಾ ಇರೋದು? ಮೇಡಮ್. ಯಾವ ಮೇಡಮ್? ಹೌದಾ? ನೋಡಿ ಬಂಧುಗಳೇ, ಹಾಗೆ ನಾವು ಹಾಸ್ಪಿಟ್ಲಿಗೆಲ್ಲ ವಿಸಿಟ್ ಕೊಟ್ಟು ಹಾಸ್ಪಿಟಲ್ ಎಲ್ಲ ಚೆಕ್ ಮಾಡ್ತಾ ಇದೀವಿ. ಹಾಗಾಗಿ ನೋಡಿ, ಪೇಷಂಟ್ಗಳ ಸ್ಕ್ಯಾನಿಂಗ್ ಹೋಗ್ಯವರಾ?
ಎಲ್ಲ ಸ್ವಚ್ಛತೆ ಇದೆ.
ಬನ್ನಿ, ಇಲ್ಲೊಂದು ಇರ್ಲಿ ಇರ್ಲಿ ಇರ್ಲಿ, ನಾವು ಹಾಸ್ಪಿಟಲ್ ಚೆಕ್ ಮಾಡ್ತಾ ಇದೀವಿ. ಹಾಗಾಗಿ ನಾವು ಕೂಡ ಏನು ಹಾಸ್ಪಿಟಲ್ ಸೋರ್ತಿರೋ ಕಾರಣದಿಂದ ಹಾಸ್ಪಿಟಲ್ ಸೋರ್ತಿರುವ ಕಾರಣದಿಂದ ನಾವು ಹಾಸ್ಪಿಟಲ್ಗೆಲ್ಲ ವಿಸಿಟ್ ಕೊಟ್ಟು ಚೆಕ್ ಮಾಡ್ತಾ ಇದೀವಿ.
ನಾನು ಹೇಳಿದಂತೆ ಗಂಡ ಮತ್ತು ಮಕ್ಕಳೊಂದಿಗೆ ವ್ಯವಸಾಯ ಮಾಡಿಕೊಂಡು ಜೀವನ ಮಾಡುತ್ತಿದ್ದೇವೆ.
ಇಲ್ಲಿ ಏನಾದ್ರು ತೊಂದರೆ ಇದೆಯಾ ನಿಮ್ಗೆ?
ನಮ್ಮ ಕುಟುಂಬದಲ್ಲಿ ಒಂದು ಎಕರೆ ಜಮೀನು ಇರ್ತದೆ.
ಯಾವ ಡಾಕ್ಟರ್ ನೋಡ್ತಿರೋದು ಯಾರು?
ಈ ಜಮೀನಿನಲ್ಲಿ ರೇಷ್ಮೆ ಬೆಳೆ, ರೇಷ್ಮೆ ಬೆಳೆ ಆ ಜಮೀನಿನಲ್ಲಿ ಸಾಕಾಣಿಕೆ
ಆಯ್ತಾ ಸರ್? ಊಟ ತಿಂಡಿ ಎಲ್ಲ ಕರೆಕ್ಟಾಗಿ ಕೊಡ್ತಾ ಇದ್ದಾರಾ? ಊಟ ತಿಂಡಿ ಎಲ್ಲ ಕರೆಕ್ಟಾಗಿ ಕೊಡ್ತಾ ಇದ್ದಾರಾ?
ಬೇರೆ ತೊಂದರೆ ಆಗದ ವೈದ್ಯರಾಗಲಿ
ಮಾಡಿಕೊಂಡಿರ್ತೇವೆ. ಈಗಿರುವಾಗ
ನೀವೇಕೆ ಮನೆಯಿಂದ ತಗೊಂಡ್ಬಂದಿದ್ದೀರಾ? ಇಲ್ಲಿ ಊಟ ಕೊಟ್ಟಿಲ್ವಾ?
ನಮ್ಮ ಶೆಡ್ಡಿನಲ್ಲಿ ಬರೋಕ್ಕೆ ಯಾವ ಸೇರಿಕೊಂಡು
ಇಸ್ಕೊಳ್ಳಲ್ವಾ ನೀವು? ಆಯ್ತು, ಮಾಡಿ. ಹಾಗಾಗಿ ನಾವು ಹಾಸ್ಪಿಟ್ಲಿಗೆ ಭೇಟಿ ಕೊಟ್ಟು ಇಲ್ಲಿನ ಸಾರ್ವಜನಿಕರ ಸ್ಥಿತಿಗತಿ ಹೇಗಿದೆ, ಪೇಷಂಟ್ಗಳ ಗತಿ ಹೇಗಿದೆ, ಆ ಹಾಸ್ಪಿಟಲ್ನ ಒಂದು ಇದು ಯಾವ ರೀತಿ ಇದೆ ಅಂತೇಳಿ ನಾವು ಅಲ್ಲಿ ಒಂದು ಬಿಲ್ಡಿಂಗ್ ಒಂದ್ ಎರಡು ಮೂರು ಬಿಲ್ಡಿಂಗ್ ಬಿಟ್ರೆ ಇನ್ನೆಲ್ಲ ಫುಲ್ ನೆನೀತಾ ಇದೆ ಬಂಧುಗಳೇ. ಹಾಗಾಗಿ ನಮ್ಮ ಹುಣಸೂರಿನ ಸಾರ್ವಜನಿಕ ಆಸ್ಪತ್ರೆ ಯಾವ ರೀ ಯಾವ ಸ್ಥಿತಿಗತಿಗೆ ಹೋಗಿದೆ ಅಂತಂದ್ರೆ ಬಿಲ್ಡಿಂಗು ಇನ್ನೇನೋ ಬೀಳೋ ಮೂಮೆಂಟ್ ಅಲ್ಲಿ ಇದೆ ಬಂಧುಗಳೇ. ನಾನು ಎಮರ್ಜೆನ್ಸಿ ವಾರ್ಡ್ ಹೋಗಿ ಬಂದೆ ಇವಾಗ, ತಾವು ಲೈವ್ ಅಲ್ಲಿ ನೋಡ್ಬೋದು ಯಾವ ರೀತಿ ಹಾಸ್ಪಿಟಲ್ ಯಾವ ಪರಿಸ್ಥಿತಿ ಇದೆ ಅಂತೇಳಿ. ಹಾಗಾಗಿ ಹಾಸ್ಪಿಟಲ್ಗಳೆಲ್ಲ ವಿಸಿಟ್ ಕೊಟ್ಟು ನಾವು ನೋಡ್ತಾ ಇದ್ದೀವಿ. ಬನ್ನಿ
ಒಂದ್ ಐದ್ ನಿಮಿಷ ಬರ್ತಾರೆ ಅಂತ ಇರಿ. ಕೆಳಗಡೆ ನಿಮ್ಗೆ ಐದ್ ನಿಮಿಷ ಬರ್ತಾರೆ ಅಂತ ಇರಿ.
ನೋಡಿ ಬಂಧುಗಳೇ, ಇದು ಹೆರಿಗೆ ವಾರ್ಡ್ ಇದು, ಆಯ್ತಾ? ಹೆರಿಗೆ ವಾರ್ಡು ನೋಡಿ, ಬನ್ನಿ. ಹೆರಿಗೆ ವಾರ್ಡಲ್ಲೂ ಕೂಡ ಬನ್ನಿ ನೋಡಿ, ಬನ್ನಿ ಒಳಗಡೆ ಬನ್ನಿ.
ಹೆರಿಗೆ ವಾರ್ಡಲ್ಲೂ ಕೂಡ ನೋಡಿ ನೆನೆತಾ ಫುಲ್ ಎಲ್ಲ ನೆಂದು ಯಾವ ರೀತಿ ಮೇಲ್ಗಡೆ ತೋರಿಸಿ.
ಹ್ಞೂ
ಹೆರಿಗೆ ವಾರ್ಡಲ್ಲೂ ಕೂಡ ಮಳೆ ಬೀಳ್ತಾ ಇದೆ. ಮಳೆ ಬೀಳ್ತಾ ಇರುವ ಕಾರಣದಿಂದ ಇಲ್ಲೇನಾದ್ರು ಪೇಷಂಟ್ಗಳು ಒಂದು ಅಬಾರ್ಷನ್ ಮಾಡ್ಕೊಂಡು ಹೆಣ್ಮಕ್ಳು ಇಲ್ಲಿ ಬಂದಂತ ಸಂದರ್ಭದಲ್ಲಿ ಏನಾದ್ರು ಹೆಚ್ಚು ಕಡಿಮೆ ಇದ್ರೆ ಜವಾಬ್ದಾರಿ ಯಾರು? ಹಾ ನೋಡಿ ಬಂಧುಗಳೇ, ಇದು ಹೆಣ್ಣು ಮಕ್ಕಳ ಒಂದು ವಾರ್ಡು. ಏನು ಏನು ಆಬಾರ್ಷನ್ ಮಾಡ್ಕೊಂಡು ಇಲ್ಲಿ ಒಂದು ಬಂದು ಪೇಷಂಟ್ಗಳು ಇಲ್ಲಿ ಒಂದು ಟ್ರೀಟ್ಮೆಂಟ್ ತಗೊಳ್ಳುವಂತ ಹಾಸ್ಪಿಟ್ಲು. ಹಾಗಾಗಿ ನೋಡಿ ಇದು ಕೂಡ ಯಾವ ರೀತಿ ನಡೀತಾ ಇದೆ. ಬನ್ನಿ ಬನ್ನಿ, ನಮ್ಮ ಹುಣಸೂರಿನ ಯಾರು ಮಾದೇಸ್ವಾಮಿ ಇದ್ದಾರೆ, ಅವರಿಗೆ ಫೋನ್ ಮಾಡಿ ಕರೆಸಿ ಒಂದು
ಈ ಕಡೆ ಹೋಗೋಣ ಬನ್ನಿ.
ಒಂದು ಬನ್ನಿ. ಈ ಕಡೆ ಪೇಷಂಟ್ ಮಲಗ್ತಾ ಇದ್ದಾರೆ, ಬನ್ನಿ ನೋಡೋಣ ಬನ್ನಿ.
ಬನ್ನಿ ಬನ್ನಿ.
ನೋಡಿ ಎಲ್ಲ ಫುಲ್ಲು ನೀರು ನೀರು ಸೋರ್ತಾ ಇದೆ. ಬನ್ನಿ, ನಾವು ನಮ್ಮ ಇನ್ನೊಬ್ರು ಕಾರ್ಯಕರ್ತರು ಬಂದು ನಮ್ಮ ಪಕ್ಷದವರು ಕಾರ್ಯಕರ್ತರು ಇವರು ಕೂಡ ಅವ್ರಿಗೂ ತುಂಬಾ ಧನ್ಯವಾದಗಳು ಹೇಳ್ತೀನಿ. ನೋಡಿ ಎಲ್ಲ ಬೆಳಕು ತೋರಿಸಿ. ಬನ್ನಿ ಬನ್ನಿ ಬನ್ನಿ.
ನಮಸ್ತೆ.
ಆ, ನೋಡಿ ಇವರು ನಮ್ಮ ಹರೀಶ್ ಅಂತೇಳಿ ನಮ್ಮ ಹುಣಸೂರಿನ ಕಾರ್ಯದರ್ಶಿಯಾಗಿದ್ದಾರೆ. ಅವರು ಕೂಡ ಇಲ್ಲಿ ಬಂದು ಸಹಕರಿಸಿದ್ದಾರೆ, ತುಂಬಾ ಧನ್ಯವಾದಗಳು. ನೋಡಿ ಇಲ್ಲಿ ಬಿರುಕುಟ್ಟಿದೆ, ಇಲ್ಲಿ ಆ ಯಾವ ರೀತಿ ಬಿರುಕುಟ್ಟಿದೆ.
ಕೊಟ್ಟೈತೆ ಬೀಮ್ ಹತ್ರ.
ಇದೇನಾದ್ರೂ ಬಿಲ್ಡಿಂಗು ಕ್ರಾಕ್ ಬಿಟ್ಟು ಏನಾದ್ರು ಮೇಲ್ ಮೇಲ್ ಬಿದ್ರೆ ಏನ್ ಜವಾಬ್ದಾರಿ ಯಾರು? ಆಯ್ತಾ? ನೀರು ಹೇಗ್ ಸೋರ್ತಾ ಇದೆ. ಬನ್ನಿ ಬನ್ನಿ ಅಲ್ಲಿ
ಆ ಕಡೆ ಹೋಗಿಲ್ಲ,
ಎಲ್ಲ ಎಲ್ಲ ಹೋಗಿದಾಗ ನಡೀರಿ ಸರ್.
ಹೋಗೋಣ ಬನ್ನಿ. ಡಾಕ್ಟರ್ ಕರ್ಸ್ಕೊಂಡ
ಬರ್ತೀನಿ ಬರ್ತೀನಿ.
ಹ್ಞೂ
ಬನ್ನಿ,
ಬನ್ನಿ ಸರ್.
ಅದೇ
ಡಾಕ್ಟರ್ ಕರ್ಸ್ಬೇಕು ಬನ್ನಿ ಹರೀಶು, ಕರ್ಸೋಣ ಬನ್ನಿ ಅಲ್ಲಿಗೆ. ಹಾಗಾಗಿ ಇಲ್ಲೂ ಕೂಡ ಏನೋ ಒಂದು ಎಂ ಸಿ ಡಿ ವಿಭಾಗ ಆಗಿರೋದ್ರಿಂದ ಇಲ್ಲಿ ಏನೋ ಬಿ ಪಿ ಮತ್ತೆ ಶುಗರ್ ಇರೋ ಚೆಕ್ ಮಾಡ್ತಾ ಇದ್ದಾರೆ.
ಹ್ಞೂ
ಬನ್ನಿ ಸರ್, ಇಲ್ಲಿ ಏನಾದ್ರು ಸಮಸ್ಯೆ ಇದೆ ಸರ್? ನೋಡಿ ನೋಡಿ ಅಲ್ಲಿ ಇದೆಲ್ಲ ನೋಡಿ, ಇದು ಒಂದು
ಸರಿ ಇದೆ ಸರ್.
ಹೆಂಗೆ ಹೆಂಗೆ ಕೆಲಸ ಮಾಡ್ತಾರಪ್ಪ ಇಲ್ಲಿ.
ಏನು ಎಕ್ಸ್ರೇ ಮತ್ತೆ ಅಲ್ಲ ಸಾರಿ ಬಿ ಪಿ ಮತ್ತೆ ಶುಗರ್ ಚೆಕ್ ಮಾಡುವಂತ ಒಂದು ಕೊಠಡಿ ಇದು. ಕೊಠಡಿನಲ್ಲಿ ತೋರಿಸಿ ನೋಡಿ, ಆ ಕಡೆ ಎಲ್ಲ ಫುಲ್ಲು ಯಾವ ರೀತಿ ನೀರೆಲ್ಲ ಸೋರ್ ಸೋರ್ತಾ ಇದೆ ಮತ್ತು ಎಲ್ಲ ನೀರೆಲ್ಲ ಅದು ಆ, ಏನು ಜಿನಿತಾ ಇದೆ, ಎಲ್ಲ ಬ್ಲಾಕ್ ಬ್ಲಾಕ್ ಕಲರ್ ಆಗಿದೆ.
ಮಣ್ಣೆಲ್ಲ ಕುಸಿತಾ ಇದೆ.
ಏನಾದ್ರು ಹೆಚ್ಚು ಕಡಿಮೆ ಆಗಿ ಏನಾದ್ರು ಸಮಸ್ಯೆ ಆದ್ರೆ ಜವಾಬ್ದಾರಿ ಯಾರು? ಆಯ್ತಾ?
ಈ ಕಡೆ
ಮಾನ್ಯ ತೋರಿಸಿ ಈ ಕಡೆ ಎಲ್ಲ ಮೇಲ್ಗಡೆ
ಮೇಲ್ಗಡೆ ಮಾಡಿ, ಮೇಲ್ಗಡೆ
ಈ ಕಡೆ ತೋರಿಸಿ, ಇನ್ನು ಈ ಕಡೆ ಮನಸ್ಸು ಮೇಲೆ
ತೋರಿಸಿ ಆ ಕಡೆ ಎಲ್ಲ.
ಮಣ್ಣೆಲ್ಲ ಕುಸಿತಾ ಇದೆ. ಒಂದು ಹದಿನೈದು ಕಿವಿಗಳು ಐತೆ ಮೇಲ್ಗಡೆ.
ಏ ಇಲ್ಲಿ ಬಡಿ ಬಿಡಿಸ್ಬಾರ್ದು, ಬಿಡಿಸ್ರೆ ಈಗ ಅವ್ರ ಕೆಲಸ ಕೆಟ್ಟೋಯ್ತದೆ.
ಹುಣಸೂರಿನ ಈ ಕಡೆ ತೋರಿಸಿ, ಹುಣಸೂರಿನ ಒಂದು ಸಾರ್ವಜನಿಕ ಆಸ್ಪತ್ರೆಯ ಪರಿಸ್ಥಿತಿ ಹೇಗಿದೆ?
ತೋರಿಸಿ.
ನಾನು ಏನು ಹೆಣ್ಣು ಮಕ್ಕಳ ಒಂದು ಆ ಡೆಲಿವರಿ ಆದಂತ ವಾರ್ಡ್ ಹೋಗಿದೆ, ಅಲ್ಲಿಯೂ ಕೂಡ ಫುಲ್ ಎಲ್ಲ ಸೋರ್ತಾ ಇದೆ ನೀರು. ಅಲ್ಲೂ ಹೇಳೋರು ಕೇಳೋರು ಯಾರು ಇಲ್ಲ. ಪಾಪ ಹೆಣ್ಮಕ್ಳು ಅಬಾರ್ಷನ್ ಮಾಡಿಸ್ಕೊಂಡು ಒಂದು ಟ್ರೀಟ್ಮೆಂಟ್ ಮಾಡ್ಕೊಳ್ಳೋಂತ ಸಂದರ್ಭದಲ್ಲಿ ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ಅವ್ರಿಗೂ ಜವಾಬ್ದಾರಿ ಯಾರು? ಆ ಮಾನ್ಯ ದಿನೇಶ್ ಗುಂಡೂರಾವ್ ಅವರೇ, ನೀವು ಸ್ವಲ್ಪ ಹುಣಸೂರ್ ಕಡೆ ಸ್ವಲ್ಪ ಗಮನ ಕೊಡಿ ದಯಮಾಡಿ. ಹುಣಸೂರು ಹಳೆ ಬಿಲ್ಡಿಂಗು, ಸಾರ್ವಜನಿಕ ಆಸ್ಪತ್ರೆ ಹಳೆ ಬಿಲ್ಡಿಂಗ್ ಹೇಗಿದೆ ಅಂತ ಹೇಳಿ ದಯಮಾಡಿ ಈ ಕಡೆ ಸ್ವಲ್ಪ ಗಮನ ಕೊಡಿ ಸರ್. ಹೊಸ ಹಾಸ್ಪಿಟ್ಲ್ ಕಟ್ಟಿ ಅಲ್ಲೇ ವರ್ಷಾನ್ಗಟ್ಲೆ ಹಾಗೆ ಬಿದ್ದಿದೆ. ದಯಮಾಡಿ ಅದನ್ನ ಪೇಷಂಟ್ ಗಳಿಗೆ ಓಪನ್ ಮಾಡ್ಕೊಡಿ. ತುಂಬಾ ತೊಂದರೆ ಆಗ್ತಾ ಇದೆ ನಮ್ಮ ಹುಣಸೂರಿನಲ್ಲಿ, ಆಯ್ತಾ? ನೋಡಿ, ಎಲ್ಲ ಫುಲ್ ಕ್ರಾಕ್ ಬಿಟ್ಟಿದೆ. ಇದನ್ನು ಕೂಡ ಎಲ್ಲ ಕಪ್ಪಾಗಿದೆ, ಯಾವ ತರ ಆಗಿದೆ ಅಂತ ಹೇಳಿ ಎಲ್ಲ ಸು- ಸೋರ್ತಿದೆ ಅಂತ ನೋಡಿ.
ಅಲ್ಲೆಲ್ಲ ಸೋಲ್.
ಅವರು ಪಾಪ ಯಾರು ನಮ್ಮ ಮೇಡಮ್ ಅವ್ರು ಹೇಳ್ತಾ ಇದಾರೆ, ಸೋರ್ತಿದೆ ಸರ್, ಇಲ್ಲಿ ಕುಂತ್ಕೊಂಡು ಕೆಲಸ ಮಾಡಕ್ ಆಗ್ತಿಲ್ಲ ಅಂತ ಹೇಳಿ.
ಅವ್ರು ಕೇಳಿ ಮಾಹಿತಿ ಮಾಹಿತಿ ಹೇಳಿ ಮೇಡಮ್, ಹೆಂಗೆ ಏನು ಅಂತ ಅಂತ
ಆ, ನೋಡಿ ಇವರು, ತಮ್ಮ ಹೆಸರು ಹೇಳಿ.
ಮಂಜುನಾಥ್.
ಮಂಜುನಾಥ್ ಅವರು ನೋಡಿ, ಅವರು ಕೂಡ ಕೂತಿದ್ದಾರೆ. ಅವ್ರ ಮೇಲ್ಗಡೆ ಏನಾರು ಅದೇನಾರು ಓಪನ್ ಆಗಿ ಬಿದ್ರೆ ಜವಾಬ್ದಾರಿ ಯಾರು? ಆ ಈ ಕಡೆಯಿಂದ ತೋರಿಸಿ ಸರ್, ನಿಮ್ಮ ಹೆಸ್ರು ಹೇಳಿ. ಐಡಿ ಕಾರ್ಡ್ ಕೊಡಿ ಸರ್. ಆ ನೋಡಿ ಯಾವ ತರ ಎಲ್ಲ ಇವ್ರು ಮಂಜುನಾಥ ರಂಜನ್ ಅವರು ಕೂತಿದ್ದಾರೆ ನೋಡಿ.
ಮೇಡಮ್,
ಮೇಲ್ಗಡೆ ಎಲ್ಲ ಯಾವ ರೀತಿ ಒಂದು ಇದಾಗಿದೆ ಅಂತ ಹೇಳಿ ಅವರು ಕೂಡ ಕೆಲಸ ಮಾಡ್ತಿದ್ದಾರೆ ಪಾಪ.
I D card ಕೇಳಿದ್ರೆ ಇವಾಗ ಕೊಡ್ತಾರೆ ಮೇಡಮ್ ಅವರು. ಮಾಡ್ರಿ.